ಬನ್ನಿ ಬನ್ನಿ. ಇವತ್ತಿನ ಈ ಕಾರ್ಯಕ್ರಮದ ವಿಶೇಷತೆ ಏನಂತಂದ್ರೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತಿ ಮತ್ತು ಶಾಲಾ ಶಿಕ್ಷಣ ಇಲಾಖೆ ಯಾದಗಿರಿ ಇವರ ಸಹಯೋಗದಲ್ಲಿ ಮುಂದುಗಡೆ ಬನ್ನಿ ನೀವೆಲ್ಲ ನೀವೆಲ್ಲ ಕೆಲಸದಲ್ಲಿರ್ತಕ್ಕಂಥವ್ರು. ಹಾ, ಯಾದಗಿರಿ ಇವರ ಸಹಯೋಗದಲ್ಲಿ ಅವರಷ್ಟು ತಗೊಂಡ್ರು ನಡೀತದೆ, ಅವ್ರು ಮೇನಿದ್ದಾರೆ ತಗೊಂಡ್ರು. ಆ ಇವರ ಸಹಯೋಗದಲ್ಲಿ ಮುಖ್ಯವಾಗಿ ಇಲ್ಲಿ ಟಾಟಾ ಕಲಿಕಾ ಟ್ರಸ್ಟ್ ಯಾದಗಿರಿ, ಇಲ್ಲಿ ಕಲಿಕೆ ಟಾಟಾ ಟ್ರಸ್ಟ್ ಸಹಭಾಗಿತ್ವದಲ್ಲಿ ಸಮುದಾಯ ಜಾಗೃತಿ. ಸಮುದಾಯ ಜಾಗೃತಿಯ ವಿಶೇಷ ಇಷ್ಟೇ, ನಾವು ಶಾಲೆ ಬಿಟ್ಟಂತ ಮಕ್ಕಳನ್ನ ಕಡ್ಡಾಯವಾಗಿ ಶಿಕ್ಷಣ ಕೊಡಿಸಬೇಕು. ಮಕ್ಕಳಿಗೆ ಐದರಿಂದ ಹದಿನಾಲ್ಕು ವರ್ಷದೊಳಗಿರ್ತಕ್ಕಂಥ ಮಕ್ಕಳನ್ನ ತಪ್ಪದೇ ಶಾಲೆ ಕಳಿಸಬೇಕು. ಅದು ಪ್ರಾಥಮಿಕ ಹಂತದ ಶಿಕ್ಷಣ. ಇನ್ನ ಐದರಿಂದ ಆ, ಚಿಕ್ಕ ಮೂರು ವರ್ಷದಿಂದ ಆರು ವರ್ಷದ ಮಕ್ಕಳನ್ನ ಕಡ್ಡಾಯವಾಗಿ ಅಂಗನವಾಡಿ ಕೇಂದ್ರದಲ್ಲಿ ಶಿಕ್ಷಣವನ್ನು ಕೊಡಿಸಬೇಕು. ಐದರಿಂದ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳನ್ನ ಕಡ್ಡಾಯವಾಗಿ ಪ್ರಾಥಮಿಕ ಶಿಕ್ಷಣವನ್ನು ಕೊಡಿಸಬೇಕು. ಶಾಲೆಯಲ್ಲಿ ಮಕ್ಕಳಿಗೋಸ್ಕರ ಏನೆಲ್ಲ ಕೊಡ್ತಾರಪ್ಪ ಅಂತಂದ್ರೆ, ಮಕ್ಕಳಿಗೋಸ್ಕರ ಬಟ್ಟೆ ಕೊಡ್ತಾರೆ, ಪುಸ್ತಕ ಕೊಡ್ತಾರ, ಬೂಟ್ ಕೊಡ್ತಾರೆ, ಅದ್ರ ಜೊತೆಗೆ ಆ ಬಿಸಿ ಊಟ ಕೊಡ್ತಾರೆ, ಹಾಲು ಕೊಡ್ತಾರೆ, ತತ್ತಿ ಕೊಡ್ತಾರೆ, ಇನ್ನು ಇಷ್ಟೆಲ್ಲ ಹಣ್ಣು ಕೊಡ್ತಾರೆ. ಇವೆಲ್ಲವನ್ನು ಕೊಟ್ಟು ಕೂಡ ಏ ಮಕ್ಕಳೇ ಗಲಾಟೆ ಮಾಡ್ಬಾರ್ದು. ನಾವು ಮಕ್ಕಳಿಗೆ ಸರಿಯಾದ ಶಿಕ್ಷಣ ಕೊಡ್ತಾ ಇಲ್ಲ ಪಾಲಕರು. ನಾವು ಕಲಿತಿಲ್ಲ. ವಿದ್ಯೆ ಇಲ್ಲದವನ ಬಾಳು ಹಾಳೂರು ಹತ್ತಿಗೆ ಅಂತ ಕೇಳಂತ ಹೇಳ್ತಾರೆ. ವಿದ್ಯೆಯ ಬಾಳಿಗೆ ಸಂಪತ್ತು, ಕಲಿಯದೆ ಹೋದರೆ ಆಪತ್ತು ಅನ್ನೋ ಮನೋಭಾವನೆ ಇಟ್ಕೊಂಡು ಕಡ್ಡಾಯ ಶಿಕ್ಷಣ ಕೊಡ್ಸೋಣ. ಅದರ ಜೊತೆಗೆ ಗ್ರಾಮ ಮಟ್ಟದಲ್ಲಿ ಇವತ್ತು ಚಂದ್ರಗಿ ಗ್ರಾಮದಲ್ಲಿ ಗ್ರಂಥಪಾಲಕ ಅಂತ ಗ್ರಂಥಾಲಯ ಅಂತ ಲೈಬ್ರರಿ, ಅಲ್ಲಿ ಕೂಡ ನಿಮ್ಮ ಮಕ್ಕಳಿಗೆ ಓದಲಿಕ್ಕೆ ಕಳಿಸ್ರಿ, ಅದು ಬರಲಿಕ್ಕೆ ಕಳಿಸ್ರಿ. ಅದ್ರ ಜೊತೆಗೆ ಪುಸ್ತಕಗಳನ್ನು ಓದಕ್ ಕಳಿಸ್ರಿ, ಬಂದಿರತಕ್ಕಂಥ ಪತ್ರಿಕೆ ಪತ್ರಿಕೆಗಳನ್ನು ಓದಕ್ ಕಳಿಸ್ರಿ. ಅಂದ್ರೆ ಮಕ್ಕಳಿಗೆ ಹೊಸ ಹೊಸ ವಿಷಯಗಳು, ನಮ್ಮ ರಾಜ್ಯದಲ್ಲಿ ನಡೆಯತಕ್ಕಂಥ ದಿನನಿತ್ಯದ ಹೊಸ ಹೊಸ ವಿಷಯಗಳು ಕೂಡ ಅಲ್ಲಿ ಅವ್ರಿಗೆಲ್ಲ ಗೊತ್ತಾಗ್ತದೆ. ಕತೆ, ಕಾದಂಬರಿ, ಪುಸ್ತಕಗಳನ್ನು ಓದಕ್ಕೆ ಹಚ್ಚಿದ್ರೆ ಮಕ್ಕಳಿಗೆ ಗೊತ್ತಾಗ್ತದೆ. ಅದ್ರ ಜೊತೆ ನೀವು ಕೂಡ ಹೋಗಿ ಓದ್ಬೇಕಂತ ನಾನು ಅಲ್ಲಿ ಕೂಡ ಹೇಳ್ತಾ, ಆ ಗ್ರಂಥಪಾಲಕರು ಕೂಡ ನಮ್ಮ ಜೊತೆಗಿದ್ದಾರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮದ ಸಮಸ್ತ ಗುರು ಹಿರಿಯರ ಸಹಯೋಗದಲ್ಲಿ ಕಡ್ಡಾಯವಾಗಿ ಶಿಕ್ಷಣ ಕೊಡಬೇಕು. ಏನ್ ಕೊಡಬೇಕು? ವಿದ್ಯೆ ಬಾಳಿಗೆ ಸಂಪತ್ತು, ವಿದ್ಯೆ ಬಾಳಿಗೆ ಸಂಪತ್ತು. ಮಕ್ಕಳು ನಮ್ಮ ಜೊತೆ ಹೇಳ್ತೀರಿ, ವಿದ್ಯೆಯ ಬಾಳಿಗೆ ಸಂಪತ್ತು. ಸರ್ಕಾರದಿಂದ ಸರ್ವ ಶಿಕ್ಷಣ ಅಭಿಯಾನ ಜಾರಿಗೆ ಬಂದೈತೆ ನೋಡ. ಮಕ್ಕಳು ಅಂದ್ರೆ ಚಿಕ್ಕ ಮಕ್ಕಳು ಅಲ್ಲ ತಾಯಿ, ಐದರಿಂದ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳ ಯವ್ವ, ನಿಮ್ಮ ಮಕ್ಕಳ ಶಾಲೆ ಕಳಿಸಿದ್ರೆ ಅವ್ರ ಪಾಲಿಗೆ ನೀವೇ ಬೂದು ಗುಂಬಳಕಾಯಿ ಅಂದವನೇ ಮಹಾದೇವ. ಬಡು ನಾವಂತ ಸುಣ್ಣ ಕೂಡಬೇಡ ಹಡದಪ್ಪ, ಬಡು ನಾವಂತ ಸುಣ್ಣ ಕೂಡಬೇಡ ಯಪ್ಪ, ಶಾಲ್ಯಾಗ ಬಿಸಿ ಊಟ ಕೊಡ್ತಾರೋ ನಮ್ಮಪ್ಪ. ನಿಮ್ಮ ಮಕ್ಕಳಿಗೆ ಶಾಲ್ಯಾಗ ಬಿಸಿ ಬಿಸಿ ಹಾಲು ಕೊಡ್ತಾರೋ ನಮ್ಮಪ್ಪ. ನಿಮ್ಮ ಮಕ್ಕಳ ಶಾಲೆ ಕಳಿಸಿದ್ರೆ ಅವ್ರ ತಲೆ ಮೇಲೆ ಕಲ್ಲು ಹಾಕದಂಗಂದವನೇ ಮಹಾದೇವ. ಹೆಣ್ಣಿಗೆ ಯಾಕೆ ಸಾಲಿ ಅಂತ ಅನಬೇಡ ಯವ್ವ, ಹೆಣ್ಣಿಗೆ ಯಾಕೆ ಸಾಲಿ ಅಂತ ಅನಬೇಡ ಯಮ್ಮ. ಹೆಣ್ಣು ಬಾಳಿನ ಕಣ್ಣು ಕೇಳ ನಮ್ಮವ್ವ, ಕಸ ಮುಸ್ರಿಗೆ ಇವ್ನ ಹಚ್ಚಬೇಡ ಯವ್ವ. ಕಸ ಮುಸ್ರಿಗೆ ಇವ್ನ ಹಚ್ಚಿದ್ರೆ ಅವ್ರ ಬಾಳಿಗೆ ನೀನು ದೆವ್ವ ಅಂದವನೇ ಮಹಾದೇವ. ಕಾಸಾರು ಮಾಡಬ್ಯಾಡ, ಬೇಜಾರು ತಿಳಿಬ್ಯಾಡ, ಕಾಸಾರು ಮಾಡಬ್ಯಾಡ, ಬೇಜಾರು ತಿಳಿಬ್ಯಾಡ. ರೊಕ್ಕದ ಆಸೆಗೆ ಕೂಲಿಗೆ ಹಚ್ಚಬ್ಯಾಡ್ರಿ, ರೊಕ್ಕದ ಆಸೆಗೆ ಕೂಲಿಗೆ ಹಚ್ಚಬ್ಯಾಡ್ರಿ. ಹಾಗಂತ ನಮ್ಮ ಮೇಲೆ ಯಾರು ಸಿಟ್ಟಾಗ್ಬ್ಯಾಡ್ರಿ, ಹಾಗಂತ ನಮ್ಮ ಮೇಲೆ ಯಾರು ಸಿಟ್ಟಾಗ್ಬ್ಯಾಡ್ರಿ. ಹೂವಂತ ಮಕ್ಕಳ ಮನಸ್ಸ ಹಾಳು ಮಾಡಬ್ಯಾಡ್ರಿ, ಹೂವಂತ ಮಕ್ಕಳ ಮನಸ್ಸ ಹಾಳು ಮಾಡಬ್ಯಾಡ್ರಿ. ಆಮೇಲೆ ಹಾಗಾಗ ಆಗ್ತೈತೋ, ಆಮೇಲೆ ಹಾಗಾಗ ಆಗ್ತೈತೋ. ಅದಕ್ಕೆ ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣ ಕೊಡಿಸ್ರಿ ಅಂತ ನಾನು ನಿಮ್ಮಲ್ಲಿ ಮತ್ತೊಂದ್ಸರಿ ಕೇಳ್ಕೊತಿದ್ದಾರೆ ಬಂಧುಗಳೇ. ವಿದ್ಯೆ ಬಾಳಿಗೆ ಸಂಪತ್ತು, ಕಲಿಯದೆ ಹೋದರೆ ಆಪತ್ತು ಅನ್ನೋ ಮನೋಭಾವನೆಯನ್ನ ನಾವು ನೀವೆಲ್ಲ ಇಟ್ಕೊಳ್ಳೋಣ. ಅದಕ್ಕೆ ನಾವು ಇಷ್ಟೇ ಮಕ್ಕಳಿಗಾಗಿ ಆಸ್ತಿ ಮಾಡೋದು ಬೇಡ, ಮಕ್ಕಳಿಗಾಗಿ ದಯವಿಟ್ಟು ಆಸ್ತಿ ಮಾಡೋದು ಬೇಡ, ಮಕ್ಕಳ ನಮ್ಮ ಆಸ್ತಿ ಅಂತ ತಿಳ್ಕೊಳ್ಳೋಣ.
ಅದಕ್ಕೆ ಕಡ್ಡಾಯವಾಗಿ ಅವ್ರು ವಿದ್ಯೆ ಕೊಡಿಸಿದ್ದಾದ್ರೆ ಅವರು ತಮ್ಮ ಭವಿಷ್ಯವನ್ನು ತಾವು ಮುಂದೆ ರೂಪಿಸ್ಕೋತಾರೆ. ಅದನ್ನು ಬಿಟ್ಟು ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ಏನ್ ಮಾಡ್ತಾ ಇದ್ರೆ, ಹೆಣ್ಣು ಮಕ್ಕಳಿಗೆ ಇನ್ನು ಚಿಕ್ಕ ವಯಸ್ಸಲ್ಲಿದ್ದರೆ ಮದುವೆ ಮಾಡಿ ಕಳಿಸ್ಬಿಡಕತ್ತೀವಿ. ಅವರಿಗೆ ಮದುವೆ ಪರಿಕಲ್ಪನೆ ಗೊತ್ತಿಲ್ಲ. ಹೆಣ್ಣು ಹುಟ್ಟೈತಂದ್ರೆ ನಮ್ಮ ಮನೆಗೆ ಹುಣ್ಣು ಹುಟ್ಟೈತೆ ಅನ್ನೋ ಮನೋಭಾವನೆ ಇಟ್ಕೊಂಡು ಬಾಲ್ಯ ವಿವಾಹ ಮಾಡೋದು ಕತ್ತೀವಿ. ದಯವಿಟ್ಟು ಹಂಗೇನಾದ್ರೂ ಮಾಡಕ್ ಹೋದ್ರೆ ಕಾನೂನು ಬಾಹಿರವಾಗಿ ಶಿಕ್ಷೆ ಗುರಿ ಆಗ್ತೀವಿ. ಹಾಗಾಗಿ ನಾವೆಲ್ಲರೂ ಕೂಡ ಮೊದಲು ಮಕ್ಕಳಿಗೆ ವಿದ್ಯೆ ಎಂಬ ಎರಡು ಅಕ್ಷರದ ಒಂದು ಸಂದೇಶವನ್ನು, ಬೀಜವನ್ನು ಬಿತ್ತೋಣ. ಅದಕ್ಕೆ ನಾವೇನು ಮಾಡಿದ್ರು ಕೂಡ ಮಕ್ಕಳಿಗೆ ವಿದ್ಯೆ ಕೊಡೋದಂತ ಬಳಿಕೊಂಡು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ತಮಗೆ ಭಾಗಿಯಾದಂತ ಸರ್ವರಿಗೂ ಅಭಿನಂದನೆ ಅರ್ಪಿಸುತ್ತಾ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ದಯವಿಟ್ಟು ವೇದಿಕೆ ಬರಬೇಕಿಲ್ಲ.
ಸರ್ಕಾರ ವತಿಯಿಂದ ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಶಿಕ್ಷಣ ಇಲಾಖೆ ವತಿಯಿಂದ ಮಾಡಿರ್ತಕ್ಕಂಥ ಇದು ಒಂದು ಜನಜಾಗೃತಿ ಕಾರ್ಯಕ್ರಮ ಬಹಳ ಅತಿ ಮಹತ್ವವನ್ನು ಪಡೆದಿದೆ. ಯಾಕಂದ್ರೆ ಇಂದಿನ ಜನರಲ್ಲಿ ಒಂದು ಸಾಕ್ಷರತೆಯ ಪ್ರಮಾಣ ಕಡಿಮೆ ಇದೆ. ಹೀಗಾಗಿ ಆ ತಂದೆ ತಾಯಿಗಳು ತಮ್ಮ ಒಂದು ಆ ಮನೆ ಕೆಲಸಗಳಿಗಾಗಲಿ ಇನ್ನಿತರ ಕೆಲಸಗಳಿಗಾಗಲಿ ಮಕ್ಕಳನ್ನು ಕಳಿಸೋದು, ಅದೇ ಪ್ರಕಾರವಾಗಿ ಒಂದು ಕೌಟುಂಬಿಕವಾಗಿ ಒಂದು ತೊಂದರೆಯಲ್ಲಿರ್ತಕ್ಕಂಥ ಕುಟುಂಬಗಳಿಗೂ ಸಹ ಸಹಾಯಾರ್ಥವಾಗಿ ಬೇರೆ ಊರುಗಳಲ್ಲಿ ಹೋಗಿ ಕೆಲಸ ಮಾಡೋದು, ಈ ರೀತಿಯಾಗಿ ಮಕ್ಕಳನ್ನು ಶಾಲಾ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡ್ತಕ್ಕಂಥ ಪಾಲಕರು ಮಾಡ್ತಾ ಇದ್ದಾರೆ. ಅದನ್ನ ಹೋಗಲಾಡಿಸಬೇಕು. ಪ್ರತಿಯೊಬ್ಬ ಪಾಲಕರು ಸಹ ಜಾಗೃತರಾಗಬೇಕು, ಶಿಕ್ಷಣವನ್ನು ಕಲಿಬೇಕು. ಪ್ರತಿಯೊಂದು ಮಗು ಐದು ವರ್ಷ ಪೂರ್ತಿಗೊಂಡ ಮಗುವಿಗೆ ಕಡ್ಡಾಯ ಶಿಕ್ಷಣ ಕಲಿತಕ್ಕಂಥದ್ದು, ಕಡ್ಡಾಯ ಶಿಕ್ಷಣವನ್ನು ಓದಿಸ್ತಕ್ಕಂಥದ್ದು ಪ್ರತಿಯೊಬ್ಬ ಪಾಲಕರ ಕರ್ತವ್ಯ.
ನಿಮ್ಗರೇ ನಾವು ಇದು ಇದು
ನಮ್ಮ ನಮ್ಮ ಮನೆ ಕೆಲಸಗಳಿಗೆ ಹದಿನಾರು ವರ್ಷ ಒಳಗಿನ ಮಗುವನ್ನು ನಾವು ಮನೆ ಕೆಲಸಕ್ಕೆ ನಾವು ಹಚ್ಚುವಂತಿಲ್ಲ. ಇಲ್ಲಪ್ಪ ನಮ್ಮ ಮಗ ನಾನು ಶಾಲೆ ಕಳಿಸ್ತೀನಿ ಹೊಲ್ಕ ಹೇಳಂಗಿಲ್ಲ. ಯಾಕಂದ್ರೆ ಕಡ್ಡಾಯ ಶಿಕ್ಷಣದಲ್ಲಿ ಪ್ರತಿಯೊಂದು ಮಗು ವಿದ್ಯೆಯನ್ನ ಶಿಕ್ಷಣವನ್ನ ಪಡಿಬೇಕು. ಈ ಒಂದು ನಿಟ್ಟಿನಲ್ಲಿ ಸರ್ಕಾರ ಯೋಜನೆಯನ್ನು ಹಮ್ಮಿಕೊಂಡಿದೆ. ಈ ಒಂದು ಆ ತಂಡದಿಂದ ಪ್ರತಿಯೊಬ್ಬ ಪ್ರತಿಯೊಂದು ಗ್ರಾಮದಲ್ಲಿ ಮಾಡ್ತಾ ಇದ್ದಾರೆ. ಇದು ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಿಂದ ಪ್ರತಿಯೊಂದು ಪಾಲಕರು ಸಹ ಜಾಗೃತರಾಗ್ತಾರೆ.
ನೀವು ಅಲ್ಲಿ ಬ ಅಲ್ಲಿ ಬಗ್ಲಾಗ ಹೋಗ್ರಿ.
ಯಾಕಂತಂದ್ರೆ ಇಂದಿನ ಶಿಕ್ಷಣ, ಯಾಕಂದ್ರೆ ಪ್ರತಿಯೊಂದಕ್ಕೂ ಶಿಕ್ಷಣ ಬೇಕು. ಯಾಕಂದ್ರೆ ಶಿಕ್ಷಣ ಇದ್ದರೆ ಮಾತ್ರ ನಾವು ಈ ಸಮಾಜದಲ್ಲಿ ಬಾಳಲಿಕ್ಕೆ ನಾವು ಅರ್ಹರಾಗ್ತೀವಿ. ಹೀಗಾಗಿ ಪ್ರತಿಯೊಂದು ಪಾಲಕರಿಗೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ ಇದು ಬಹಳ. ಯಾಕಂದ್ರೆ ನಾನು ನೋಡಿದೆ, ನಾನು ಮನೆಯಲ್ಲಿದ್ದೆ ಸಪ್ಪಳ ಆಯ್ತು, ಏನು ನೋಡೋಣ ಅಂತ ಬಂದೆ. ಆ ಮೊಟ್ಟ ಮೊದಲನೇದಾಗಿ ನನ್ನನ್ನು ಕರೆಸಿ ಇಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿರ್ತಕ್ಕಂಥ ನಿಮ್ಮೆಲ್ಲ ತಂಡದವರಿಗೂ ಸಹ ನಾನು ಧನ್ಯವಾದ ಅರ್ಪಿಸುತ್ತೇನೆ. ಮತ್ತು ಗ್ರಾಮದ ವತಿಯಿಂದ, ಪಂಚಾಯತ್ ವತಿಯಿಂದ, ಎಲ್ಲ ವತಿಯಿಂದ ಈ ನಿಮ್ಮ ತಂಡ ಕಲಾವಿದ ತಂಡಕ್ಕೆ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ನಿಮ್ಮ ಕಾರ್ಯಕ್ರಮ ಬಹಳ ಸೊಗಸಾಗಿ. ಮೊದಲಿನ ಒಂದು ದಿನಗಳನ್ನು ಈಗಿನ ದಿನಗಳನ್ನು ನೋಡಿದ್ರೆ ಬಹಳಷ್ಟು ಬದಲಾವಣೆ.
ಧನ್ಯವಾದಗಳು ಗುರುಗಳೇ. ತಮ್ಮ ಅದ್ಭುತವಾದಂತಹ ಅನುಭವದ ನುಡಿಗಳನ್ನು ಹಂಚಿಕೊಂಡಿದ್ರು. ನಾವು ಗುರುಗಳಾಗಿ ಅವರೆಲ್ಲ ಅದಕ್ಕೆ ಶಾಲೆ ಒಂದು ದೇವಾಲಯ, ಶಾಲೆ ಅಂತ ಹೇಳ್ತಾರೆ. ಗುರುಗಳು ದೇವರ ಸಮಾನರು. ಆ, ಅಲ್ಲಿರ್ತಕ್ಕಂಥ ಶಿಷ್ಯರೆಲ್ಲ ಒಳ್ಳೆಯ ನಡತೆಯುಳ್ಳ ಭಕ್ತರಾಗಿ ಮುಂದಿನ ಒಂದು ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಆ ಗುರುಗಳು ಕೂಡ ಮಕ್ಕಳನ್ನ ದೇವರ ಸಮಾನವಾಗಿ ಕಾಣ್ತಿರ್ತಾರೆ. ಅದನ್ನ ನಾವೆಲ್ಲ ಅರ್ಥಕೊಂಡು ಮಕ್ಕಳಿಗೆ ವಿದ್ಯೆಯನ್ನ ಕೊಡೋದು ಮುಖ್ಯ ನಮಗೆ. ವಿದ್ಯೆ ಬಿಟ್ರೆ ಬೇರೆ ಏನೋ ಆಸ್ತಿ ಮಾಡೋದು ಅವಶ್ಯ ಇಲ್ಲ ಅವ್ರಿಗಾಗಿ. ಮಕ್ಕಳಿಗೆ ವಿದ್ಯೆ ದಾನವನ್ನ ಮಾಡೋದೇ ಆ ಗುರುಗಳು. ತಂದೆ ತಾಯಿ ಮೊದಲ ಗುರುಗಳು ಅಂತ ಹೇಳ್ತಾರೆ. ಎರಡನೇದವ್ರು ಯಾರಂದ್ರೆ ಭದ್ರ ಬುನಾದಿಯನ್ನು ಹಾಕಿ ಶಿಕ್ಷಣ ಕೊಡ್ತಕ್ಕಂಥ ಶಿಕ್ಷಕರು ದೊಡ್ಡವರು ಈ ದೇಶದಲ್ಲಿ ಅನ್ನೋ ಮನೋಭಾವನೆ ನಾವೆಲ್ಲ ಅರ್ಥಕೊಂಡಿದ್ದಾದ್ರೆ ನಾವೆಲ್ಲರೂ ನಮ್ಮ ದೇಶ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯತೆ ಆಗತ್ತೆ ಅಂತ ಹೇಳಿದ್ರೆ, ನಾವ್ ಎಷ್ಟೇ ಗುಡಿ ಗುಂಡಾರದಲ್ಲಿ ದೇವರಿಗೆ ನಮಸ್ಕಾರ ಮಾಡ್ತೇವೆ ಬಿಡ್ತೇವೆ ಗೊತ್ತಿಲ್ಲ, ವಿದ್ಯೆ ಎಂಬ ಎರಡಕ್ಷರದಿಂದ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಅದು ನಮ್ಮೆಲ್ಲರಿಗೂ ಕೂಡ ಸಾಧ್ಯ ಅಂತ ಹೇಳ್ತಾ ಮಾಡ್ಕೊಂಡು ಹೇಳ್ತಾ ಗುರುಗಳು ತಮ್ಮ ಅನುಭವದ ಆ, ಅನಿಸಿಕೆಯನ್ನ ಅದ್ರ ಜೊತೆ ತಾವೆಲ್ಲರೂ ಕೂಡ ಅವನ್ನ ಹೇಳ್ಕೊಂಡು ಎಲ್ಲರೂ ಬರ್ರಿ, ಬರ್ರಿ ಜನ. ನೀವು ಬರ್ರಿ, ಬರ್ರಿ ಸರ್. ಆ ಕರಪತ್ರ ಕೊಡುವ ಉದ್ದೇಶ ಇಷ್ಟೇ, ಅದರಲ್ಲಿರ್ತಕ್ಕಂಥ ಸಂದೇಶವನ್ನ ಓದಿ ಮಕ್ಕಳಿಗೆ ರಾಮ್ ಸರ್ ಆ ಕರಪತ್ರವನ್ನ ಓದಿ ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡ್ಬೇಕು ಅನ್ನುವ ಹೊಳಿಸಿ ಹಿಡ್ಕೊಳ್ಳಿ ಸರ್. ಸರ್ ಎಲ್ಲರೂ ಹಿಂಗ್ ಹೊಳಿಸಿ ಹಿಡ್ಕೊಳ್ಳಿ ಸರ್, ಸರ್ ಹೊಳಿಸಿ ಹೊಳಿ ಹೊಳಿ ಹಿಡ್ಕೊಳ್ಳಿ. ಈ ಒಂದು ಕಾರ್ಯಕ್ರಮ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತಿ ಮತ್ತು ಶಾಲಾ ಶಿಕ್ಷಣ ಇಲಾಖೆ ಯಾದಗಿರಿ ಕಲಿಕಾ ಟಾಟಾ ಸಹಭಾಗಿತ್ವದಲ್ಲಿ ಸಮುದಾಯ ಜಾಗೃತಿ ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಂಡಿದ್ದಾರೆ ಅಂತ ಹೇಳ್ತಾ ಆ, ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ಕೂಡ ವಂದಿಸುತ್ತಾ, ಓದು ಬರಹ ಕಲಿಬೇಕು, ವಿದ್ಯಾವಂತರಾಗಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡು ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನ ಆಲಿಸೋಣ ಅಂತ ಹೇಳ್ತಾ ನಮ್ಮ ಜೊತೆಗೆ ಸೇರಿದಂತ ಸರ್ವರಿಗೆ ವಂದಿಸಿ ನಮ್ಮ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಎಲ್ಲರಿಗೂ ಶುಭ ಸಂಜೆಯ ನಮಸ್ಕಾರಗಳು, ನಮಸ್ಕಾರಗಳು, ಧನ್ಯವಾದಗಳು.